ಹಾಯ್ ಎಲ್ಲ ಗೈಸ್, ಎಲ್ಲರೂ ಹೇಗಿದ್ರು ಅಂತ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡಿದ್ದೀನಿ. ಬೆಳ್ ಬೆಳಗ್ಗೆನೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅದೇ ಸಂಜೆ ಬರುತ್ತೆ ವಿಡಿಯೋ ಅಲ್ಲ ಅಲ್ವಾ?
ಗೈಸ್, ನಿಮ್ಗೆ ಸಂಜೆ ನೋಡೋಕ್ಕಾಗಿಲ್ಲ ಅಂದರೆ ಕಮೆಂಟ್ ಹಾಕಿ, ಬೆಳಗ್ಗೆ ಹೊತ್ತು ಅಪ್ಲೋಡ್ ಮಾಡಿ.
ಹ್ಞೂ ನಮ್ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಇಷ್ಟವಾಗಿದ್ದು ಉಪ್ಪಿಟ್ಟು ಮಾಡಿಕೊಟ್ಟಿದ್ದೀನಿ ಗೈಸ್.
ನಿಜ ಚೆನ್ನಾಗಿಲ್ಲ,
ಏನಿಲ್ಲ ಗೈಸ್, ಚೆನ್ನಾಗಿದೆ. ಅವ್ರಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ನಮಗೆ ಇಷ್ಟ, ನಾವು ಮಾಡ್ಕೊಂಡು ತಿಂತೀವಿ. ನಮ್ಮ ಮಕ್ಕಳು ಕರೆಕ್ಟಾಗಿ ಆಗಂಗೆ ಮಾಡಿ ಹಿಂಗೆ ಸೊ ಉಪ್ಪು ಖಾರ ಎಲ್ಲ ಒಂಚೂರು ಕಡಿಮೆ ಹಾಕಿದ್ದೀನಿ, ಅದರಿಂದ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಿದ್ದಾರೆ.
ಸಪ್ಪೆ ಸಪ್ಪೆ
ಬೆಳಗ್ಗೆ ಎದ್ದು ನಾನು ಅಮ್ಮಂಗೆ ಫೋನ್ ಮಾಡ್ತೀನಿ ಗೈಸ್. ಬೆಳಗ್ಗೆ ಎದ್ದು ಫೋನ್ ಮಾಡ್ತೀನಿ. ನನ್ನ ತಮ್ಮ ಕಾಲೇಜ್ಗೆ ಹೋಗೋ ಟೈಮಲ್ಲಿ. ಆಮೇಲೆ ಮಾಡೋಕ್ಕಾಗಲ್ಲ, ಅವ್ರಿಗೆ ನನ್ನ ಮಕ್ಕಳು ಮನ್ಗಿರ್ಬೇಕಾದ್ರೆ ಮಾಡಿ ಮಾತಾಡ್ಬೇಕು. ಮಾತಾಡ್ಬಿಟ್ರೆ ಅಮ್ಮ ಉಪ್ಪಿಟ್ಟು ಮಾಡಿದ್ದೀನಿ ಅಂತ ನಾನು ಯೋಚನೆ ಮಾಡ್ತೀನಿ, ಏನು ತಿಂಡಿ ಮಾಡೋಣ ಏನು ತಿಂಡಿ ಮಾಡೋಣ ಅಂತ. ಅಮ್ಮ ಉಪ್ಪಿಟ್ಟು ಮಾಡಿದ್ದೀನಿ ಅಂತ ಹೇಳಿದ್ರು. ಒಂಚೂರು ಉಪ್ಪಾಗ್ಬಿಟ್ಟೈತೆ ಕಣೆ, ಮೊಸರು ಹಾಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರು. ನಾನು ನಾನು ಎಲ್ಲೂ ಉಪ್ಪು ಮಾಡಿಬಿಡ್ತೀನಿ ಬಟ್ ಚೂರು ಉಪ್ಪು ಹಾಕಿದ್ದೀನಿ, ಅದು ಸಪ್ಪೆ ಸಪ್ಪೆ ಆದಂಗೆ ಆಗಿದೆ. ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ಒನ್ ಟೈಮ್ ಅಲ್ವಾ, ಏನು ಎರಡೇ ಟೈಮ್ ತಿನ್ಬೇಕಾ? ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ನಾನು ಕಮೆಂಟ್ಗಳಿಗೆಲ್ಲ ರಿಪ್ಲೈ ಕೊಟ್ಬಿಟ್ಟಿದ್ರು ನಮ್ಮ ಮನೆಯವರು ನಿನ್ನೆ ವಿಡಿಯೋಗೆ. ನಾನು ಹೋಗಿ ನೋಡ್ತೀನಿ, ಏನು ಹಿಂಗೆ ರಿಪ್ಲೈ ಕೊಟ್ಬಿಟ್ಟಿದಾರಲ್ಲ ನಮ್ಮ ಮನೆಯವರು. ನಿಮಗೆ ಈ ವಿಡಿಯೋ ನಾಳೆ ಬರುತ್ತೆ ಅನ್ಸುತ್ತಲ್ಲ, ನಿಮಗೆ ಮೊನ್ನೆ ವಿಡಿಯೋ ಆಗಿರುತ್ತೆ ಅದು. ಮೊನ್ನೆ ವಿಡಿಯೋಗೆ ಎಲ್ಲದಕ್ಕೂ ರಿಪ್ಲೈ ಕೊಟ್ಬಿಟ್ಟಿದ್ದಾರೆ ನಾ ಕಮೆಂಟ್ಗಳಿಗೆ. ನಾನು ಹೋಗಿ ನೋಡ್ತೀನಿ ಏನು ಕಮೆಂಟ್ ಹಾಕೋರೆ ನಮ್ಮ ಜನಗಳು, ನಮ್ಮ ಸಬ್ಸ್ಕ್ರೈಬರ್ಗಳು ಅಂತ ಅಂದ್ಬಿಟ್ಟು. ಯಾರೊಬ್ರು ಕಮೆಂಟ್ ಹಾಕಿದ್ದಾರೆ, ಎಡ್ಡಲ್ಲಿ ಏರೇ ಇಲ್ಲ, ಟೋಪಿ ಅದಕ್ಕೆ ಹಾಕೊಳ್ಳೋದ ಅಣ್ಣ, ನಾನು ನಗು ಬರ್ತಾ ಇದೆ ಅಂತ. ನನಗೆ ಇನ್ನೂ ನಗ. ಇಂಥ ಸಿಕ್ಕರೆ ಸಾಕು, ರೇಗ್ಸಕ್ಕೆ ಚೆನ್ನಾಗಿರುತ್ತಲ್ಲ ಗೈಸ್. ನನಗೆ ತುಂಬ ರೇಗಿಸ್ತಾರೆ ಇವರು. ನನಗೆ ಈ ಥರ ಸಿಕ್ಕಿದ್ರೆ ಸಾಕು ಅನ್ಸುತ್ತೆ ರೇಗ್ಸಕ್ಕೆ.
ಕಣೆ. ಡುಮ್ಮಿ
ಆ
ಡುಮ್ಮಿ
ತಲೆಯಲ್ಲಿ ಕೂದಲು ಇದೆ ಗೈಸ್, ಮುಡಿ ಕೊಟ್ಟಿದ್ರು. ಅಂದ್ರೆ ಇಲ್ಲಿಲ್ಲ, ಇಲ್ಲೆಲ್ಲ ಇದ್ದೆ ಕೂದಲು, ಅಂದ್ರೆ ಇಲ್ಲೊಂತವು ಇಲ್ಲ ಅಷ್ಟೇನೆಯ ಕೂದಲಿದೆ. ಆದ್ರೆ ಬುರುಡೆ ಮಾಡಿಸಿದ್ರಲ್ಲ, ಮಂಡೆ ಕೊಟ್ಟಿದ್ರಲ್ಲ, ಆ ನಾಗೇಶ್ವರನ ದೇವಸ್ಥಾನಕ್ಕೆ ಮಂಡೆ ಕೊಟ್ಟಿದ್ರು ಊರಲ್ಲಿದ್ದಾಗ, ಅದೇನು ಬೆಳ್ದಿಲ್ಲ ನಮ್ಮನೆಯವ್ರಿಗೆ, ಅದರಿಂದ ಹಂಗೆ ಕಾಣ್ತಾ ಇದ್ದಾರೆ. ಅವ್ರು ಹೇಳಿ ಚೆನ್ನಾಗಿತ್ತು, ಅದಕ್ಕೆ ಹ್ಯಾಟ್ ಹಾಕತ್ತೀರಾ ಅಂತ ಅಂದ್ಬಿಟ್ಟು ನಾನು ನಿನ್ನೆ ಹಂಗೆ ವಿಡಿಯೋ ಮಾಡ್ಬಿಟ್ಟಿದ್ದೀನಿ, ಹ್ಯಾಟ್ ಹಾಕಿಲ್ಲ ಏನಿಲ್ಲ. ಅಲ್ಲ ಗೈಸ್, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಬಿಟ್ಟು ನೋಡಿ ತಿನ್ಕೊಂಡು ಇನ್ನೊಂಚೂರು ಹಾಕ್ಲಾ ನೋಡಿ ಗೈಸ್ ಹೆಂಗಿದ್ದಾರೆ ಅಂದ್ಬಿಟ್ಟು.
ನೀನು ಬಿಡೋಕ್ಕಾಗುತ್ತಾ? ವೇಸ್ಟ್ ಮಾಡೋಣ.
ನಾನು ಹಿಂಗೆ ಹಿಡ್ಕೊಂಡು ಮಾತಾಡ್ತಾ ಮಾಡ್ತಾ ಕೈಯೆಲ್ಲ ನೋವತ್ತದ ಗೈಸ್. ನಮ್ಮ ಮಕ್ಳು ಇನ್ನೂ ಮನ್ಗಿದ್ದಾರೆ. ಗೈಸ್ ನಮ್ಮವ್ರು ಹೇಳ್ತಿದ್ದಾರೆ ಎಡಿಟ್ ನಾನು ಮಾಡೋದಲ್ವಾ, ಇವಾಗ ನಾನು ಮಾಡ್ತಾ ಇಲ್ಲ ಎಡಿಟ, ನಮ್ಮನೆಯವ್ರು ಮಾಡ್ತಾ ಇದ್ದಾರೆ. ಎಡಿಟ್ ನಾನು ಮಾಡೋದಲ್ವಾ, ಎಡಿಟ್ ಮಾಡ್ತೀನಿ ಎಲ್ಲಾನು. ನೋಡಿ ಗೈಸ್ ಕಮೆಂಟ್ ಹಾಕಿ, ಇದೇನಾದ್ರು ಬಂದಿಲ್ಲ ಅಂದ್ರೆ ಐತೆ ಹಬ್ಬ ನಿಂಗೆ ಮಧು.
ಅವ್ರಿಗೆ ಏನು ಗೊತ್ತಾಗುತ್ತೆ ಯಾವುದು ಏನು ಅಂತ? ನಾನು ಮೇನ್ ಮೇಲೆ ಕಟ್ ಮಾಡ್ತೀನಲ್ಲ,
ಅಯ್ಯೋ, ಅವ್ರ ಬಗ್ಗೆ ಅವ್ರ ಬಗ್ಗೆ ಹೇಳಿದ್ದೀನಿ ಗೈಸ್. ಅದೇನಾರ ಕಟ್ ಮಾಡಬೇಡ ಮಧು,
ಮಾಡೇ ಮಾಡ್ತೀನಿ.
ಪ್ಲೀಸ್ ಮಧು, ಚೆನ್ನಾಗಿದೆ ಅದು ವಿಡಿಯೋ.
Okay, bye.
ಬೆಳಗ್ಗೆ ಒಂದು ಸಿಂಪಲಾಗಿ ರಂಗೋಲಿ ಬಿಡಿಸ್ಬಿಟ್ಟಿದೆಯಾ. ಟೀ ಟಿಫನ್ ಮಾಡಿದ್ದೆ. ನಮ್ಮ ಮನೆಯವ್ರು ಬಂದು ಇನ್ನು ಮತ್ತೆನೇ ಹತ್ತುವರೆಗೆ ಬರ್ತೀರಲ್ಲ, ಇವಾಗ ಕಾಫಿಗೆ ಅಂತ ಬಿಟ್ಟಿದ್ರು. ಬಾಯ್, ಅವಳಿಗೆ ಹೋಗೋಣ. ಬೇರೆ ಕೆಲಸ ಏನೇನಿದೆ ಅದೆಲ್ಲ ಮಾಡ್ಕೊಳ್ಳೋಣ. ಮತ್ತೆ ನಮ್ಮ ಮನೆಯವ್ರು ಹತ್ತುವರೆಗೆ ಬರ್ತಾರಲ್ಲ, ಅವಾಗ ಸಿಗ್ತೀನಿ, ಇಲ್ಲ ಅಂದ್ರೆ ಮಕ್ಳು ಎದ್ದಾಗ ಸಿಗ್ತೀನಿ. ಗಾಯ್ಸ್, ಇವರಿಬ್ರು ಹಾಲು ಕುಡ್ದು ಉಪ್ಪಿಟ್ಟು ತಿಂದು ಎಲ್ಲ ಆದ್ರೂ ಅವ್ರ ಅಪ್ಪನ ಹತ್ರ ಕೈ ತುತ್ತು ತಿನ್ಬೇಕು.
ಪ್ರೀತಿ ಅದು ಅಲ್ಲೇ ಮಕ್ಕಳೇ.
ಹ್ಯಾಟಾಗ ಹಾಕೊಂಡಿದ್ದೀರಿ.
ಬೆಳಗ್ಗೆ shape out ಮಾಡಿದ್ದೀರಾ, ಏನ ಖುಷಿ ಪಡಿ, ಏನ್ ಮಾಡಕ್ಕಾಗತ್ತೆ, ವಯಸ್ಸಾಗ್ತೈತೆ ನಮ್ಗೂನು, ಏನ್ ಮಾಡಕ್ಕಾಗಲ್ಲ, ಉದ್ರೋಗ್ತಾವ
ಹ್ಮ್
ತಾವಣ.
ಫಸ್ಟ್ ಅಣ್ಣಂಗಂತೆ, ಅವ್ನ್ಗೆ ಹೊಟ್ಟೆ ತುಂಬ ಐತೆ, ಹಾಲ್ನೇ ಬಿಟ್ಟಿದ್ದಾರೆ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಹಾಲ್ನೇ ಕುಡ್ದಿರ ಅವ್ರು, ಹೊಟ್ಟೆ ತುಂಬಾ ತಿಂದಿದ್ದಾರೆ ರೀ ಇಬ್ರುನು.
ಹ್ಮ್ ಆದ್ರೂ
ಮೊಸರು ಬರೀ ಮೊಸರು ತಿನ್ನಕ್ಕೆ.
ಹ್ಮ್
ಆ ಸುಂದ್ರ, ಯಾರ ಸುಂದ್ರ? ಖುಷಿ, ಏಯ್ ಯಾರು ಸುಂದ್ರ?
ಯಾರು ಸುಂದರ?
ಅಮ್ಮ ಸುಂದ್ರ ಅಂತೆ.
ಅಲ್ಲಿ ಕುತ್ಕೋದಿವ, ಅಲ್ಲಿ ಕುತ್ಕೋ, ಬೇಡ.
ಅರೇ ಯಾರು ನೋಡಿ, ಅಮ್ಮ ಸುಂದ್ರ ಅಂತೆ.
ಸುಂದ್ರಿ ಅವಳು, ಸುಂದ್ರಿ, ಅಪ್ಪ ಸುಂದರ.
ಅಪ್ಪ ತಿನ್ನಲ್ಲ.
ಇನ್ಯಾರು?
ಗೋಡನ ಮಾಮ ತಿನ್ನ.
ಹ್ಮ್ ಯಾವ ಮಾಮ?
ಆ ಯಾಮಮ್ಮ ರೋಯ್ ಮಾಮನಾ?
ಕೂತ್ಕೋದಿವ.
ಆ ನೆನ್ಪ ಅವನ ರೋಯ್ ಮಾಮ? ರೋಹಿತ್ ಅವನ ಹೆಸರು, ಇವನು ರೋಹಿ ರೋಹಿ ಅಂತ. ಎಲ್ಲರಿಗೂ ತಿನ್ಸಿದ್ರು ನಮ್ಮ ಮನೆಯವರು, ನಂಗೆ ತಿನ್ಸಿಲ್ಲ.
ಎರಡನೇ
ಏನ್ರಿ
ಉಪ್ಪಿಟ್ಟು ಮಾಡಿದಾರೆ, ಅದಕ್ಕೆ ತಿನ್ನಿಸ್ತಾರೆ.
ಉಪ್ಪಿಟ್ಟು ಮಾಡಿರೋದಕ್ಕೆ ನಾ ಹೆಂಡ್ತಿಗೆ ತಿನ್ಸಲ್ವಾ?
ನಂಗೆ ಇಷ್ಟ ಇಲ್ಲ ರೈಸ್ ಉಪ್ಪಿಟ್ಟು.
ನೋಡಿ ನನ್ನ ಮಕ್ಳು ಎಷ್ಟು ಚೆನ್ನಾಗಿ ತಿಂತಾ ಇದ್ದಾರೆ ಅಂತ ಇಷ್ಟಪಟ್ಟು. ಖುಷಿಗೆ ಹೊಟ್ಟೆ ತುಂಬ ಐತೆ, ಹಂಗಾರೆ ತಿಂತೈತೆ ನಿನ್ ಕೈ ತೂತಂದು.
ಏನೋ ತರಕಾರಿ ಹಾಕಿದಲ್ಲ ಅಂತ ಒಂಚೂರು ತಿಂತಾ ಇದ್ದೀನಿ, ಇಲ್ಲಾಂದ್ರೆ ಅದು ತಿಂತಿರ್ಲಿಲ್ಲ.
ಎಷ್ಟು ಚೆನ್ನಾಗೈತೆ ಗೊತ್ತಾ ಗೈಸ್, ತುಂಬ ಚೆನ್ನಾಗಿದೆ.
ಹ್ಮ್ ಆಯ್ತು, ತಿನ್ನಿಸ್ಕೊ.
ತಡೀರಿ, ನಮ್ಮನೆಯವರು ಬೈತಾ ಇರ್ತಾರೆ ಟಿ ವಿ ಹಾಕೊಂಡ್ರೆ, ನೋಡಿದ ಫಿಲಮೇ ನೋಡ್ತಿಲ್ಲ ಒಂದ್ ಐವತ್ತು ಸಲ ಗಿಮಿಕ್ ಬತ್ತೈತೆ. ನಮ್ಮನೆಯವರು ಅದೆಷ್ಟ್ ಸಲಿ ನೋಡ್ತೀಯ ಇದನ್ನ, ಇವ್ರು ನೋಡೇ ಇರಲ್ಲ, ನಾನು ನೋಡಿರೋದನ್ನ ಸುಮ್ನೆ ಕೇಳೋದು ಎಷ್ಟ್ ಸಲಿ ನೋಡ್ತೀಯ ಅಂತ. ಯಾವಾಗ ನೋಡಿದ್ರು ಅರ್ಧ ಬರ್ದಾನೆ ನೋಡಕ್ಕಾಗೋದು.
ಆದ್ರೂ ನೋಡ್ತಾನೆ ಇರ್ತೀಯ.
ಆಮೇಲೆ ಏನ್ ಮಾಡೋದು, ಚೆನ್ನಾಯ್ತಲ್ಲ ದೇವಂದು ಅಂದ್ಬಿಟ್ಟು ನೋಡ್ತೀವಿ ಅಷ್ಟೇ. ಹಾ
ಹೊಟ್ಟೆ
ಬೇಡ ಬೇಡ ಅನ್ಕೊಡಿ ಗಾಯ್ಸ್, ನೆಕ್ಕ ಹಾಕಿದ್ರು.
ಕೇಳ್ಬಾರಲ್ಲ, ಕೆಲಸ ಮಾಡೋ ಶಕ್ತಿ ಬೇಕಾ?
ಚೆನ್ನಾಗಿತ್ತು ಗೈಸ್. ನಾನು ನಾನು ಮಾಡಿದ್ದು ಉಪ್ಪಿಟ್ಟು ಇದೇ ಫಸ್ಟ್ ಟೈಮ್ ಖಾಲಿ ಆಗಿದ್ದು ಮಧು ನಂಗೆ ನಮ್ಮನೇಲಿ.
ಚೆನ್ನಾಗಿ ಮಾಡಾಳಿ ಇವತ್ತು ಒಂದಿನ.
ಇವತ್ತೊಂದಿನ ಚೆನ್ನಾಗಿ ಮಾಡೋಳೆ. ಏನ್ ಮಾತಾಡ್ತಾರೆ ನೋಡಿ ಗೈಸ್. ದಿವಾ ಹೀರೋ ಒಂದ್ ನೋಡು, ಬಾಯಿ ತೊಳ್ದಿಲ್ಲ, ಬಾಯಿ ತೊಳ್ಸ್ಕೊ ಅಪ್ಪನ ಹತ್ರ.
ನಮ್ಮ ಜೀವನ್ ಬಗ್ಗೆ ಒಬ್ರು ಕಮೆಂಟ್ ಹಾಕೋರೆ, ವಿಕ್ರಮ್ ಮೈಸೂರ್ ಅಂತ, ಅವರು ಮೋಸ್ಟ್ಲಿ ಲೇಡೀಸ್ ಇರ್ಬೋದು.
ಹಾ ಹ್ಮ್
ಎಷ್ಟು ಕಮೆಂಟ್ ಹಾಕಿದ್ರು ಗೊತ್ತಾ? ನಾನು ರಿಪ್ಲೈ ಕೊಟ್ಟಂಗ್ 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 ಒಂದು ತುಂಬಾ ಅದು ಬರೀ ಜೀವನ ಬಗ್ಗೆನೇ ಜಾಸ್ತಿ.
ಹೌದಾ? ನಾನು ನೋಡೇ ಇಲ್ಲ ಹಂಗಾರೆ, ನೋಡ್ತೀನಿ ತಡಿ.
ಕ್ಯೂ ಎನ್ ಎ ವಿಡಿಯೋದಲ್ಲಿ ಹೋಗಿ ನೋಡು, ಎಷ್ಟು ರಿಪ್ಲೈ ಬಂದ ಗೊತ್ತಾ ಅವನಿಗೆ.
ಹ್ಮ್ ಹೌದಾ? ದಿವಾನೇ ಇಷ್ಟ ಆಗ್ಬಿಟ್ಟಿದೆ ಈಗ ಅವ್ರಿಗೆ.
ಊಟಕ್ಕೆ ಬರ್ತಿದ್ದಂಗೆ ಏನಾರೋ ಒಂದು ಕಂಪ್ಲೇಂಟ್ ಇರುತ್ತೆ ಗೈಸ್ ನಮ್ಮ ಖುಷಿ. ಏನು ಮಗನೇ, ಏನೋ ಕಿತ್ನಂತವನು ಅವ್ರಣ್ಣ.
ಕಾಲಲ್ಲಿ ಹೊಡ್ದ.
ಸೊ ಹೌದಾ, ಕೇಳಿ ಕೇಳಿ ಅಲ್ಲಿ ಹತ್ಬೇಡ. ನಮ್ಮ ನವಿಯವರು ನಮಗೋಸ್ಕರ ಏನೋ ಸ್ಪೆಷಲಾಗಿ ಏನೋ ಮಾಡ್ತೀವಿ ಅಂತ ಮಾಡಿದಾರಂತೆ ಎಕ್ಸ್ಪೆರಿಮೆಂಟು, ನಮ್ಮ ಮೇಲೆ ಟ್ರೈ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಯಾವ ಥರ ಇದೆ ಏನು ಅಂತ.
ಮತ್ತೆ ಮತ್ತೆ ಮತ್ತೆ
ಹಾಕೊಡಿ ಊಟ
ಏನೇ ಎಕ್ಸ್ಪ್ಲೇನ್ ಮಾಡಿಲ್ಲ.
ರೆಸಿಪಿ. ಏನು ಮಗನೇ, ಮೊಟ್ಟೆನಾ?
ಮತ್ತೆ ಮತ್ತೆ
ಮೊಟ್ಟೆ ಸಾಂಬಾರು ಮಾಡಿದಾರಂತೆ ಗೈಸ್, ಅದಕ್ಕೋಸ್ಕರ ಮೊಟ್ಟೆ ಫ್ರೈ ಇದು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಮೊಟ್ಟೆ ಫ್ರೈ.
ಮೊಟ್ಟೆ ಫ್ರೈ ತರ,
ಚಿಕನ್ ಫ್ರೈ ಕೇಳಿದ್ದು,
ತಿನ್ನಕ್ಕೆ ಬರ್ತದೆ.
ಮೊಟ್ಟೆನ ಬೇಯಿಸ್ಬಿಟ್ಟು ಚಿಕನ್ ಫ್ರೈ ಒಳಕ್ಕೆ
ಚಿಕನ್ ಫ್ರೈ ಅಲ್ಲ ಅದು,
ಚಿಕನ್ ಫ್ರೈ ಥರ ಮಾಡೋ ಗೊಜ್ಜಿಗೆ ಮೊಟ್ಟೆ ಹಾಕಿದೆ ಅಷ್ಟೇ ತಾನೇ.
ಇಲ್ಲ ಬೇರೆ ಥರ ಮಾಡಿದ್ರು.
ಎಸ್, ನೋಡೋಕೆ ಚೆನ್ನಾಗಿದೆ, ತಿಂದ್ಬಿಟ್ಟು ನೋಡೋಣ ಯಾವ ಥರ ಇದೆ ಅಂತ.
ಮಗೆ
ನೋಡಿ ಗೈಸ್, ನಮ್ಮ ಖುಷಿ ಅವರಮ್ಮ ಬಲಗೈಲಿ ತಿನ್ನೋದು ಎಷ್ಟೇ ಹೇಳ್ಕೊಟ್ರು ಎಡಗೈಯೇ ಹೋಗುತ್ತೆ ತಿನ್ನೋಕ್ಕೆ. ಯಾಕೆ ಮಗನೇ ನಿನ್ಗೆ ಎಡಗೈಯೇ ಹೋಗುತ್ತೆ, ಆ ಕೈಲಿ ತಿನ್ನೋ. ನೋಡಿ ಗೈಸ್, ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಅನ್ನ ತಿನ್ನು.
ಇವಾಗ ಫ್ರೆಶ್ ಅಪ್ ಆಗಿ ನಮ್ಮ ಖುಷಿ ಮತ್ತು ನಮ್ಮ ದಿವ ಕೂತಿದ್ದಾರೆ. ನಮ್ಮ ನವಿ ಇವಾಗ ಅಡುಗೆ ಮಾಡೋಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಯಾರು ಸ್ನಾನ ಮಾಡಿಸಿದ್ದು?
ಅಪ್ಪ ಅಪ್ಪ
ಯಾರಿಷ್ಟ?
ಅಮ್ಮಪ್ಪ ಅಪ್ಪ ಅಮ್ಮಪ್ಪ.
ಕಳ್ಳ ಇವನು. ಅವ್ರ ಅಮ್ಮನ ಮಾತ್ರ ಬಿಟ್ಕೊಡಲ್ಲ. ಅವ್ರ ಅಮ್ಮ ಎಷ್ಟೇ ಹೊಡಿಲಿ ಬಡಿಲಿ ಚಚ್ಲಿ, ಅವ್ರ ಅಮ್ಮನ ಮಾತ್ರ ಬಿಟ್ಕೊಡಲ್ಲ ಇದು. ಸೊ ಹಾಗೆ ನಮ್ಮ ನವಿ ಅವರಲ್ಲಿ ಎಗ್ ಬಿರಿಯಾನಿ ಮಾಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ಈಗ ಟೊಮೊಟೊ ಬೇರೆ ಇಲ್ಲ. ಸಂಜೆ ಬರ್ತಾ ಡ್ಯೂಟಿಯಿಂದ ಬರ್ತಾ ಹೇಳಿದರೆ ನಾನು ತಗೊಂಬಂದ್ಬಿಡ್ತಿದ್ದೆ, ಮರ್ತೋಗ್ಬಿಟ್ಟಿದ್ದಾರೆ ಇವತ್ತು ಇವರು. ಇವಾಗ ಮತ್ತೆ ಕೆಳಗಡೆ ಹೋಗ್ತಾ ಇರಬೇಕು. ಸೊ ಇವರು ಇದೆಲ್ಲ ರೆಡಿ ಮಾಡ್ಕೊಳ್ಳೋತ್ತಿಗೆ ನಾನು ಹೋಗಿ ತಗೊಂಬತ್ತೀನಿ. ಅಷ್ಟೊತ್ತಕ ಇಲ್ಲಿ ಸುಮ್ಮನೆ ಕೂತಿರ್ಬೇಕು. ಅಲ್ಲೇ ನಿಂತ್ಕೊಂಡಿದ್ದಾರೆ ನೋಡಿ ಗೈಸ್. ಕೂತ್ಕೊಳ್ರ, ಕೂತ್ಕೊಳ್ಳಿ. ನೋಡಿ ಗೈಸ್, ನಾನು ಹೋಗಿ ಟೊಮೊಟೊ ಹಣ್ಣು ತರೋ ತನಕ ಸುಮ್ಮನೆ ಕೂತವ್ರೆ. ಸೊ ಹಾಗೆ ಇಲ್ಲಿ ನಮ್ಮ ನವಿಯವರು ಟೊಮೊಟೊ ತತ್ತಿದಂಗೆ ತೊಳ್ಕೊಂಡು ಹೆಚ್ಕೊತಾ ಇದ್ದಾರೆ. ಹುಳ ಗಿಳ ಆಯ್ತಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಏನಿಲ್ಲ, ಕಟ್ ಮಾಡಿರಿ, ಜಾಸ್ತಿ ಹಣ್ಣಾಗೈತೆ ಅಷ್ಟೇ.
ಆಡಲು ಆಡಲು ಅಪ್ಪ
ಏನಾಗಿಲ್ಲ ಬಿಡಪ್ಪ, ಜಾಸ್ತಿ ಹಣ್ಣಾಗಿರೋದಕ್ಕೆ ಹಂಗಾಗಿರುತ್ತೆ. ಕೊಯ್ದು ಬಿಸಾಕಷ್ಟು ಅನುಮಾನ ಇದೆ.
ಐತೆ ಮತ್ತೆ ತೋರ್ಸಿಲ್ಲ ನಿಂಗೆ ಇವಾಗ ಹುಳನ.
ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಕಾಣ್ತೈತಾ?
ನನ್ನ ಕಣ್ಣಿಗೆ ಏನು ಕಾಣಿಸ್ತಿಲ್ಲ, ನಿಮ್ಮ ಕಣ್ಣಿಗೆ ಏನಾರು ಕಾಣಿಸಿದ್ರೆ ಕಮೆಂಟ್ ಹಾಕಿ ಗೈಸ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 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 ಹೆಂಗಾಡ್ತೈತೆ ನೋಡಿ ಇವಾಗ. ನೋಡಲ್ಲಿ ಕಾಣಲ್ಲ ಬಿಡು. ಹಾಂ ನೋಡಲ್ಲಿ, ಇಲ್ಲಿ ಇಲ್ಲಿ ಹುಳ ತಾನೇ ಅದು, ಎಷ್ಟೊಂದು ಹುಳ.
ಹ್ಞೂ ಒಳಗೆ ಹೆಂಗೆ ಹೋಯ್ತು ಅಂತ ಮೇಲೆಲ್ಲೂ ಉಳ್ಕಾಗಿಲ್ಲ. ಮೋಸ್ಟ್ಲಿ ಅದು ಹೂವಲ್ಲೇ ಹೋಗಿರುತ್ತೆ ಅನ್ಸುತ್ತೆ. ಚಿಕ್ಕ ಹೂವು ಇರುತ್ತಲ್ಲ, ಅವಾಗಲೇ ಹೋಗಿರ್ತಾರೆ ಒಂದೊಂದು ಹುಳಗಳು. ಸೊ ಪರವಾಗಿಲ್ಲ, ಏನೇನು ಮಾಡ್ಕೊತೀವಿ ನಾವು ಒಳಗಡೆ ನೋಡ್ಕೊಂತರಕ್ಕಾಗುತ್ತಾ? ಹ್ಞೂ ಸರಿ, ಕಟ್ ಮಾಡಕ್ಕೆ. ಯಾವ ಥರ ಕಾಣಿಸ್ತಾನೆ ಅಂದರೆ, ಯಾವ ಥರ ಕಾಣಿಸ್ತೀವಿ ಮಗನೇ?
ಕೇಬಲ್.
ಏಯ್ ಇವಾಗ ಏನಂದೆ ಅದೇ ಹೇಳು.
ಹಾಂ, ಅವ್ರ ತಮ್ಮ ಯಾವ ಥರ ಕಾಣಿಸ್ತಾನೆ ಅಂತ ಕೇಳಿ. ಯಾವ ಥರ ಕಾಣಿಸ್ತಾನೆ ಮಗನೇ ನಿಮ್ಮ ತಮ್ಮ ನೋಡೋಕ್ಕೆ?
ಕುರ್ಚಿಗನ್ಗೆ.
ಇವಾಗಿನೂ ಹೇಳ್ತಿದ್ದ ಗೈಸ್, ವಿಡಿಯೋ ಆನ್ ಮಾಡ್ರೆ ಸಾಕು, ಇದಕ್ಕೆ ಮಾತಾಡೋಕ್ಕೆ ಬರಲ್ಲ. ಅಯ್ಯೋ, ಯಾವಾಗ ಕಲಿತಿ ಮಗನೇ ನೀನು ಮಾತಾಡೋದ ಕ್ಲೀನಾಗಿ?
ಸುಮಾರು.
ನಿಂಗೆ ಮಾತಾಡೋಕ್ಕೆ ಬರಲ್ಲ ನೀನು.
ಇದು ನಿಜವಾಗ್ಲೂ ಇವತ್ತು ಕಂಪ್ಯೂಟರ್ ಏನು ಹಾಕೊಟ್ಟಿರ್ಲಿಲ್ಲ, ಯಾಕೋ ಬತ್ತ ಬತ್ತಾ ಬ್ಯಾಡ್ ಬಾಯ್ ಆಯ್ತವನೆ.
ಹಾಂ, ಆಟ ಆಟ ಮಾಡೋದು ಜಾಸ್ತಿ.
ಅದಕ್ಕೋಸ್ಕರ ನಾನು ಕಂಪ್ಯೂಟರ್ ನಮ್ಮ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಮಾತಾಡ್ತಾ ಮಾತಾಡ್ತಾ ನಮ್ಮ ಅಮ್ಮ ಕಟ್ ಮಾಡ್ತೀನಿ ಕಣ ಅಂದ್ರೆ ಬಿಡ್ತಾ ಇಲ್ಲ, ಅಷ್ಟು ಮಾತಾಡವನೆ.
ಹಾಂ, ಇಲ್ವಲ್ಲ ಕಂಪ್ಯೂಟರ್ ನೋಡೋಕ್ಕೆ, ಗೊಂಬೆ ಆಟ ನೋಡ್ಕೊಂಡು ಇರೋನು. ಇವತ್ತು ಕೊಟ್ಟಿಲ್ಲ, ಹೇಳಿದ ಮತ್ತೆ ಕೇಳಿಲ್ಲ ಅವ್ರ ಅಮ್ಮಂಗೆ. ಎ ಬಿ ಸಿ ಡಿ ಬರೀ ಅಂದ್ರೆ ಬರ್ದಿಲ್ಲ, ಅದಕ್ಕೆ ಅವ್ರ ಅಮ್ಮ ಬರ್ಕೊಟ್ಟಿ ಕೊಟ್ಟಿಲ್ಲ ನೋಡೋಕ್ಕೆ. ಅದರಿಂದ ಇವತ್ತು ಅವ್ರ ಅಜ್ಜಿ ಜೊತೆ ಚೆನ್ನಾಗಿ ಮಾತಾಡಿದ್ದಾನೆ. ಸೊ ಈ ಕಡೆ ಇವಾಗ ನಮಗೋಸ್ಕರ ಬಿರಿಯಾನಿ ರೆಡಿ ಆಗ್ತಿದೆ. ಬಿರಿಯಾನಿ
ಅದು ಮೊಟ್ಟೆ ಬಿರಿಯಾನಿ, ಮೊಟ್ಟೆ ಫುಲ್ ಇರ್ಬೇಕಾಯ್ತು ಗೈಸ್ ತಾನೇ. ಅದು ಅಂದ್ರೆ ಮಧ್ಯಾಹ್ನ ಮಾಡಿದ್ನಲ್ಲ ಹಂಗೆ ಅನ್ಕೊಂಡ್ ಮಾಡ್ಬಿಟ್ಟೆ. ಅದ್ ನೋಡಿದ್ರೆ ಎಲ್ಲಾ ಕಟ್ಟೈತೆ, ಎರಡೇ ಉಳ್ಕೊಂಡಿದೆ.
ಹೊಡೆದ್ಬಿಟ್ಟಿದ್ದಾಳೆ, ಕೊಡುವಲ್ಲಿ ತಿಂತಾನಂತ
ಹ್ಮ್ ಕೊಡ್ತೀನಿ.
ನೋಡಿ ಗೈಸ್. ಫೈನಲಿ ರೆಸಿಪಿ ರೆಡಿ ಆಗಿದೆ, ಬಿರಿಯಾನಿ ರೆಸಿಪಿ. ನೋಡೋಕೆ ಈ ಥರ ಇದೆ, ತಿನ್ನೋಕೆ ಯಾವ ಥರ ಇದೆ ಗೊತ್ತಿಲ್ಲ, ಇವಾಗ ತಿನ್ನಬೇಕು.
ಮತ್ತೆ
ನಾನು ಲೈಫಲ್ಲಿ ಇದು ಎರಡನೇ ಸತಿ ಏನೋ ಮೊಟ್ಟೆ ಬಿರಿಯಾನಿ ತಿಂತಾ ಇರೋದು. ಮುಂಚೆ ಒಂದು ಹಾಂ ಯಾವತ್ತು ಅಜ್ಜಿ ಒಂದ್ಸಲ ಮಾಡಿತ್ತಷ್ಟೇ ಮದುವೆಗೆ ಮುಂಚೆ.
ಹೌದಾ?
ಅದಾದ್ಮೇಲೆ ನಮ್ಮ ನವಿ ಇವತ್ತೇ ಫಸ್ಟ್ ಟೈಮ್ ಮಾಡ್ತಿರೋದು ಮೊಟ್ಟೆ ಬಿರಿಯಾನಿ.
ಅಂದ್ರೆ ನಾನ್ ಮಾಡ್ತಿದ್ದೀನ, ನಮ್ಮ ಅಜ್ಜಿ ಹತ್ರ ಮಾಡಿಸ್ಕೊಂತಿದ್ವಿ.
ಹಾಂ,
ಹಾ ನಮ್ಮ ಅಜ್ಜಿ ನಮ್ಮ ಅಜ್ಜಿ ನೋಡಿಲ್ಲ ಅನ್ಸುತ್ತೆ ನನ್ ಸಬ್ಸ್ಕ್ರೈಬರ್ ಯಾರುವೆ.
ನೋಡಿರೋರು ಕಮೆಂಟ್ ಹಾಕಿ, ನಮ್ಮ ನವಿ ಅವ್ರ ಅಜ್ಜಿ. ಬನ್ನಿ ಗೈಸ್, ನನ್ನ ಮಗ ರೆಸಿಪಿದು ಟೇಸ್ಟ್ ಮಾಡಿ ಹೇಳ್ತಾನೆ ಯಾವ ಥರ ಬಂದಿದೆ ಅಂತ ಅವ್ರ ಅಮ್ಮಂಗೆ.
ಸೂಪರ್ ಐತೆ ಮಗ್ನೆ. ಮಮ್ಮಿನಾ
thanks ಹೇಳ ಅಮ್ಮಂಗೆ.
Welcome
ಏನು ಮಗನೇ, ಸೂಪರ್ ಆಗೈತಾ? Thanks ಹೇಳ ಅಮ್ಮಂಗೆ, thanks ಹೇಳು. Thank you. No so ನೀವು ತಿಂದ್ಬಿಟ್ಟು ಹೇಳಿ ಯಾವ ಥರ ಇದೆ ಅಂತ.
welcome. ನೀವೇ ತಿನ್ಬಿಟ್ಟು ಹೇಳ್ಕೊಡಿ, ನಾನ್ ಮಾಡಿದ್ ನಾನು ಹೇಳೋದ್ ಚೆನ್ನಾಗಿರೋದು.
ಹೇಳ್ಬೇಕು, ನೀವು ಮಾಡಿದ್ದು ನೀವು.
ಓಕೆ ಓಕೆ
ಖಾರ ಖಾರ ಅನಿಸ್ತೈತೆ.
ಹೌದಾ?
ಆದ್ರೆ ಟೇಸ್ಟ್ ಮಾತ್ರ ಘಮ ಘಮ ಅಂತ ಸೂಪರ್ ಆಗಿದೆ ಅದು.
ಏನವ? ಹ್ಮ್
ಅದು ಸ್ಮೆಲ್ಲು ಘಮ ಘಮ ಬಾಯಿಗೆ ಸಖತ್ತಾಗಿದೆ.
ಹ್ಮ್ ಹ್ಮ್
ಆದ್ರೆ ಒಂದ್ ಸ್ವಲ್ಪ ಖಾರ ಆಗಿದೆ.
ನಮ್ಮ ಮಕ್ಳು ಖಾರ ಎಲ್ಲ ಸುಮ್ ತಿಂತಾರೆ, ಸೂಪರ್ ಐತೆ ಸೂಪರ್ ಐತೆ ಅನ್ಕೊಂಡು. ನಮ್ಮನೆಯವ್ರಿಗೆ ಖಾರ.
ಚೆನ್ನಾಗಿದೆ, ಬಾಯಿ ಎಲ್ಲ ಗುಳೆ ಗುಳೆ ಆಗಿದೆ.
ಟೇಸ್ಟ್ ಚೆನ್ನಾಯ್ತಾ?
ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದೆ. ನಮ್ಮ ನವಿ ಈ ಥರ ಚೆನ್ನಾಗಿ ಪ್ರತಿದಿನ ಮಾಡಿ ಮಾಡಿ ಕೊಡ್ತಾ ಇದ್ರೆ ಗೈಸ್, ನಾವು ಹಿಂಗೆ ಓದ್ಕೋತೀವಿ ನಾವು ಎಲ್ಲ ನಾಲ್ಕು ಜನ. ನನಗೆ ಹಂಗೆ ಅನ್ನಿಸ್ತೈತೆ. ಮಧ್ಯಾಹ್ನ ಮೊಟ್ಟೆದು ಸಕ್ಕತ್ತಾಗಿದೆ ಅದು ಮಾತ್ರ.
ಹ್ಮ್
ಇದು ಬೊಂಬಾಟು
ನಿಜ ಹೇಳಿ, ಸುಳ್ಳು ಸುಳ್ಳು ಹೇಳ್ಬೇಡಿ, ನಿಜವಾಗ್ಲೂ ಹೇಳಿ.
ಆವ್ರೇಜ್ ಆಗೈತೆ. ಓಕೆನಾ? ನೋಡಿ ಗೈಸ್, ಹಿಂಗಂದ್ರೂ ಒಪ್ಕೊಳ್ಳೋದು, ಹಂಗಂದ್ರೂ ಒಪ್ಕೊಳ್ಳೋದು.
ಓಕೆ ಬಿಡಿ.
ಚೆನ್ನಾಗೈತೆ ನಿಜ.
ಅಂದ್ರೆ ನೀನ್ ಹೆಂಡತಿಗೆ ಬೇಜಾರಾಗ್ಬಿಡ್ತು ಅಂತ ಸುಳ್ಳು ಹೇಳಿದ್ರೆ ಜನಗಳಿಗೆಲ್ಲ ಇವನೇನು ಬರೀ ಹಿಂಗೆ ಹೇಳ್ತಾನೆ ಯಾವಾಗ್ಲೂ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇರೋದು ಅಷ್ಟೇನೆ.
ಇಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ನಮ್ಮ ನವಿಯವರು. ಬಟ್ ದೊಡ್ಡ ಅಡುಗೆ ಮಾಡಕ್ಕೆ ಬರಲ್ಲ, ಚಿಕ್ಕ ಅಡುಗೆ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಆಯ್ತು, ಮತ್ತೆ ಊಟ ಆದ್ಮೇಲೆ ಸಿಗ್ತೀವಿ ಗಾಯ್ಸ್. ಬಾಯ್ ಬಾಯ್.
ಬಾಯ್.
ಇವಾಗ ಬಾಯ್ ಗಾಯ್ಸ್.
ಮೊಟ್ಟೆ ತಿನ್ಬಿಟ್ಟು ಮೊಟ್ಟೆ ತಿನ್ಬಿಟ್ಟು ಹ್ಮ್
ಸುಟ್ಟೋಯ್ತಾ? ಆಮೇಲೆ ಸಿಗ್ತೀವಿ ಗಾಯ್ಸ್ ನಿಮಗೆ.
ಇರಿ ಇರು ಒಂದು ನಿಮಿಷ. ನಾನು ಚಿಕ್ಕ ವಯಸ್ಸಲ್ಲಿ ಗೈಸ್ ನಮ್ಮ ಊರಲ್ಲಿ ಮೊಟ್ಟೆ ಪಪ್ಸ್ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ ನನಗೆ.
ಹಾ
ಫಸ್ಟ್ ಟೈಮ್ ಮೊಟ್ಟೆ ಪಪ್ಸ್ಗೆ ಫ್ರೆಂಡ್ ಜೊತೆ ಹೋಗ್ಬಿಟ್ಟು ಅಂಗಡೀಲಿ ತಿನ್ನೋಣ ಅಂತ ತಗೊಂಡು ಅವಾಗಿನ ಫ್ರೆಶ್ ಆಗಿ ಮಾಡ್ಕೊಂಬಂದು ಕೊಟ್ರು.
ಹಾ ಹ್ಮ್ ಹ್ಮ್ ಹ್ಮ್
ಪೇಪರ್ಗೆ ಹಾಕೊಟ್ರು. ಹಿಂಗೆ ಹಿಡ್ಕೊಂಡು ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ತಿಂತಿರೋದು, ಸುಟ್ಟು ಹೋಗ್ತೈತೆ ಅದು ನೋಡಕ್ಕೆ. ಉಪ್ಪು ಮಾಡ್ಕೊಂಡು ಉಪ್ಪು ಮಾಡ್ಕೊಂಡು ಬಾಯಿಗೆ ಹಾಕೊಂಡೆ, ಇತ್ತ ಉಗ್ಗಂಗೂ ಇಲ್ಲ, ಇತ್ತ ಉಗ್ಗಂಗೂ ಇಲ್ಲ, ಇತ್ತ ನುಂಗಂಗೂ ಇಲ್ಲ ಅಂತ ಪರಿಸ್ಥಿತಿ ಮಾಡ್ಕೊಂಡಿದ್ದೆ. ಮಾತ್ರ ಫಸ್ಟ್ ಟೈಮ್ ತಿಂದಿದ್ದಲ್ಲ, ಏನು ಇಷ್ಟು ಸಖತ್ತಾಗೈತೆ ಅಂತ ಅನ್ನಿಸ್ತಿತ್ತು.
ಅನ್ಸುತ್ತೆ. ಹ್ಮ್
ಆದ್ರೆ ಇತ್ತ ಉಗಿದ್ರೆ ವೇಸ್ಟ್ ಆಗ್ಬಿಡುತ್ತೆ.
ಚೆನ್ನಾಗಿರುತ್ತೆ ಎಗ್ ಪಪ್ಸ್.
ನಾನು ಫಸ್ಟ್ ಟೈಮ್ ತಿಂದಾಗ ನನಗೆ ಸಖತ್ತಾಗೈತೆ ಅನ್ಸಿತ್ತು.
ಇವಾಗ ತಿನ್ನಲ್ಲ ಗೈಸ್ ಇವ್ರು, ನಾನೇ ತಗೋಬನ್ನಿ ಅಂದ್ರೆ ತಗೊಬರಲ್ಲ ಇವಾಗ ಅವರು.
ನಂಗೆ ಇವಾಗ ಯಾಕೆ ಇಷ್ಟ ಬಟ್ ಇದನ್ನ ಮೊಟ್ಟೆ ತಿಂದಿದ್ದಾಗ ನಂಗೆ ಅನಿಸ್ತು ಇವಾಗ ನೆನಪಾಯ್ತು ಅದು ಹಳೇದು.
ಹ್ಮ್
ತುಂಬಾ ಸುಟ್ಟೈತಲ್ಲ
ಗೈಸ್ ಇವ್ರು ಮೂರ್ ಜನ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾ ಇದಾರೆ, ನನಗ್ ತಿನ್ನಕ್ ಬಿಡ್ತಾ ಇಲ್ಲ, ಬರೀ ಮಾತಾಡಿತಾ ಇದಾರೆ. ತಿನ್ನೋಣ ಆಯ್ತಾ, ಮತ್ತೆ ಸಿಗ್ತೀವಿ ಗೈಸ್ ನಿಮಗೆ.
ನೋಡಿ ಗೈಸ್, ಅಮ್ಮನೇ ಮೊದಲ ಗುರು ಅಲ್ವಾ? ಸೊ ಅಮ್ಮ ಅವ್ರ ಮಗಂಗೆ ಬರೆಸ್ತಾ ಇರೋದು. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ವಿ ಗೈಸ್. ನಿನ್ನೆ ಎಂಡ್ ಮಾಡೋಕ್ಕಾಗಲಿಲ್ಲ ವೀಡಿಯೋನ, ಅದಕ್ಕೆ ಇವಾಗ ನಿನ್ನ ತೋರಿಸಲ್ಲ ನಾನು, ನಿನ್ನ ನಾನು ತೋರಿಸಲ್ಲ. ಇಲ್ಲ ತೋರಿಸ್ತಾ ಇಲ್ಲ, ನಾನು ನನ್ನ ಮಖ ತೋರಿಸ್ತಾ ಇದ್ದೀನಿ, ನಿನ್ನ ಮಖ ತೋರಿಸ್ತಾ ಇಲ್ಲ. ಏನು ಮಾಡ್ತಾ ಇದೀಯಾ? ಏನು ಅದು ಹೇಳು ಇವಾಗ ಏನಂತ ಚಿತ್ರ ನೋಡಿ.
ಇಲ್ಲ.
ತಿನ್ನೋದೊಂದು ಗೊತ್ತಾಗುತ್ತೆ ಗೈಸ್, ಇದೊಂದು ವಾಟರ್ ಮೆಲನ್ ಅಂತ. ಇದೇನಿದು?
ಪಿಚ್.
ಬಿಟ್ಟಿದಿಂದಲೇ ಮೂಳೆ ದೇವರಲ್ಲಿ
ಇದು ಮೂಳೆ ಐತಾ?
ಮುಳ್ಳು ಮೂಳೆ ಅಲ್ಲ,
ಇನ್ನೊಂದು ಸ್ವಲ್ಪ ಕಣ್ಣೊಳಿ ತಗೋ, ಕಾಣದ. ಇದೇನಿದು?
ಆಮೆ.
ಹ್ಞೂ ಸರಿ, ಓಕೆ.
ಎಲಿಫ್ಯಾಂಟ್.
ಇವತ್ತ ಚೆನ್ನಾಗಿ ಓದ್ಬಿಟ್ಟು ಸಂಜೆ ಬಂದಾಗ ಹೇಳ್ತೀಯ ಎಲ್ಲಾನು?
ಇದು
ಸಂಜೆ ಹೇಳ್ತೀಯ ಮಗನೇ ಬಂದಾಗ? ನಾನು ಕೇಳಕ್ಕೆ ಆನ್ಸರ್ ಮಾಡು.
ಇದು
ಇಲ್ಲ ಅಪ್ಪಂಗು ತಿಂಡಿ ಹಾಕ್ಬಿಡೋಣ.
ಇದು
ಸರಿ, ನಾನು ಬಂದಾಗ ಹೇಳ್ತೀಯಾ ಸಂಜೆ?
ಇಲ್ಲ.
ಯಾಕೆ?
ಅಮ್ಮ.
ಓಕೆ ಗೈಸ್, ಇವತ್ತಿನ ವಿಡಿಯೋ
ಫಸ್ಟು ಬುಕ್ಕಲ್ಲಿ ಕೊಟ್ರೆ ಬರೀ ನೀನು, ಆಮೇಲೆ ಹತ್ತು ನೋಡ್ಬೆ.
ಏನು
ನೀನು ಬುಕ್ಕ ಕೊಟ್ಟಿರೋದು ಬರೀ ಫಸ್ಟ್ ಅದನ್ನ.
ನೋಡಿ ಗೈಸ್, ಕಿತ್ತಾಡ್ದಾರ ಅಮ್ಮ ಮಕ್ಕಳು. ಆಯ್ತಾ ಬರ್ದು? Good good baby.
ಇವ ಬ್ಯಾಡ್ ಬರ್ಕೊಟ್ಟಿರೋದು ಬರ್ದಿಲ್ಲ.
ಊರ್ಗೆ ಹೋಗಿ ಕರ್ಗಾಗಿ ಬಂದ್ಬಿಟ್ಟಿದ್ದು, ಚೂರು ಬೆಳಗಾಯ್ತೈತಿ ಇವಾಗ. ನ್ಯಾಚುರಲ್ ಕಲರ್ ಇದು ಬ್ಲ್ಯಾಕು. ಇದು ಹುಟ್ಟದಾಗೆ ಬೆಳಗಿತ್ತಿದ್ದು, ಕೆಂಪಗಿತ್ತಿದ್ದು ಹುಟ್ಟದಾಗ. ಇವಾಗ ಕರ್ಗ, ಒಂಚೂರು ಕರ್ಗಾಗಿಲ್ಲ ಊರ್ಗೋಗಿ. ಇದು ಒಂದೇ ಒಂದ್ಸಲ ಊರ್ಗೋಗಿ ಬಂದಿದ್ದು, ನೋಡಕ್ಕಾಗಲ್ಲ ಹಂಗಾಗ್ಬಿಟ್ಟೈತೆ. ಅಲ್ಲೇನವ?
ದೋಲ ಕೊಟ್ಟ ನಾನು ರಾಮೆ ಕೊಟ್ಟ.
ಏನ ಏನ್ ಕೊಟ್ಟೆ?
ದೇವ್ರಿಗೆ ಕೊಟ್ಟಂತೆ ಕೂದ್ಲ.
ಕೂದಲ್ನ ದೇವ್ರಿಗೆ ಕೊಟ್ಟ?
ಹ್ಮ್
ಏನ್ ಕೊಡ್ತಾವ ದೇವ್ರ ನಿಂಗೆ? ದೇವ್ರ ಏನ್ ಕೊಡ್ತಾವ ವಾಪಸ್ಸು?
ಆರೋಗ್ಯ.
ಏನ್ ಕೊಡ್ತಾವ?
ಎಲ್ಲ ನಾನು
ಅದೇ ನಿನ್ಗೆ ಏನ್ ಕೊಡ್ತಾವ ವಾಪಸ್ಸು? ಹೇಳಕ್ ಗೊತ್ತಿಲ್ಲ ಗೈಸ್.
ನಾನು ಮೇಲೆ.
ನಮ್ ದಿವಾಲೆ ಕೆಳಗಡೆ ಇಷ್ಟು ದಿನ ಸ್ಲೇಟಲ್ಲಿ ಬಳಿತಿದ್ದ, ಇವಾಗ ಬುಕ್ಕಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ ನಮ್ಮ ನವಿ. ಇಲ್ಲ ಆಲ್ ಇನ್ ಒನ್ ಮಗ್ಗಿ ಪುಸ್ತಕ ಅಂತಾರಲ್ಲ ಗೈಸ್, ಅದಿದು ನಮ್ಮ ನವಿ ತರಿಸ್ಕೊಟ್ಟಿದ್ದಾರೆ. ಆದರೆ
ಏನಂದ್ರೆ ನಾವೀಗೆಲ್ಲ ಪುಟಾಣಿ ಮಗ್ಗಿ ಪುಸ್ತಕ, ಇವ್ರಿಗೆ ಎಷ್ಟು ದೊಡ್ಡದ್ ಬುಕ್ ಇದ್ದಂಗೆ ಐತೆ ಮಗಳು.
ಸೊ ಹಾಗೆ ನಮ್ದು ಕರೆಂಟ್ ಬಿಲ್ ಎಷ್ಟು ಬಂದಿದೆ ಗೊತ್ತಾ ಗೈಸ್?
ನೀವೊಬ್ರೇ ಅಲ್ವಾ ಇದ್ದಿದ್ದು?
ಫೈನಲಿ ತ್ರೀ ಒನ್ ಫೈವ್ ಬಂದಿದ್ದು, ಒಬ್ಬನೇ ಇದ್ರು ಮುನ್ನೂರ ಹದಿನೈದು.
ಇಲ್ಲ
ಅಂದರೆ ನಮ್ಮ ನವಿ ಬಂದು ಒಂದು ವಾರ ಆಯ್ತಲ್ವ, ಹೋದ ತಿಂಗಳು, ಅದಕ್ಕೆ ತ್ರೀ ಒನ್ ಫೈವ್. ಇಲ್ಲಾಂದರೆ ಝೀರೋ ಬಂದಿರೋದು ಈ ತಿಂಗಳು ನಮಗೆ.
ಓ ನನ್ನಿಂದ ಜಾಸ್ತಿನಾ?
ಸೊ ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದ್ದಾರೆ. Thank you so much guys. ಇವತ್ತಿನ ವಿಡಿಯೋಲಿ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಅವ್ರಿಗೆ thanks ಹೇಳಿದೆ, ನಾನ್ ತಾನೇ ಮಾಡಿರೋ.
ಬಾಯ್ ಮಗನೇ, ಬಾಯ್ ಮಾಡಿ ದಿವಿತ್, ಬಾಯ್
ಓ ವಿಡಿಯೋ ನೋಡ್ತಾರೆ ಅಂತ.
Bye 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 bye.
ಬಾಯ್. ಹ್ಞೂ ಓಕೆ, ಬಾಯ್ ಬಾಯ್.